ಪಾಪಲೇ ಸುನಿಲ, ನಿಧಾನಕ್ ಬರ್ಲಾ, ಅಟ್ಲು ಬೇರೆ ಜಾಸ್ತಿ ಐತ್ ಕಣೋ, ಜಾರ್ಗಿರ್ ಬಿದ್ದಿಯಾ ಮತ್ತೆ. ನಾವು ಅಲ್ಲ ಸರ ಬರ್ಲಿಲ್ಲ ಕಣ್ಲ ಅತ್ಲಾಗಿ. ಆ ನೋಡು, ಅಯ್ಯೋ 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 ಅಯ್ಯೋ, ಕಡಿಮೆ ಮಳೆ ಬಂದೈತೇನೋ ಪಾಪ, ನಿಧಾನಕ್ ಬಾರ.
ನಿಧಾನಕ್ಕೆ ಬರ್ತೀನಿ ಕಣ್ತಾತ. ತಾತ ನಾನ್ ಬಿದ್ರು ಪರವಾಗಿಲ್ಲ, ನೀನ್ ಗಿನ್ ಬಿದ್ದೀಯ, ನಿಧಾನಕ್ಕೆ ಹೋಗು ಜೋಪಾನ.
ಏಯ್ ಆಹಾ ನನ್ನ ಮಗನೇ, ನಿನಗ್ ನಡ್ಕೊಂಡು ಹೋಗೋದ್ ಕಲ್ಸಿದ್ದೆ ನಾನ್ ಕಂಡ್ಲ, ಅಂತದ್ರಲ್ಲಿ ಈ ನನ್ ಮಗ ನನಗೆ ಬಿದ್ಗಿದ್ದೀಯ ನೀನ್ ಜೋಪಾನ ಕಣ್ತಾತ ಅಂತ ಹೇಳ್ತಾನೆ. ಪರವಾಗಿಲ್ಲ ಕಣ್ಲ, ನೀನು ಬಾ ಸುಮ್ಕೆ ನಿಧಾನಕ್ಕೆ, ನನ್ ಕೈ ಇಟ್ಕ ಬಾರ್ಲ.
ಅಲ್ಲಿ ನೋಡ್ ತಾತ, ಮಳೆ ಬಂದ್ರೆ ಏನೋ ಒಂಥರ ತಂಪಾಗಿರುತ್ತೆ ಕಣ್ ತಾತ, ಸಖತ್ತಾಗಿರುತ್ತೆ ಅಲ್ವೇನ್ ತಾತ? ನೋಡಲಿ ಸಣ್ಣ ಗಾಳಿ ಬೀಸ್ತೈತೆ, ಆ ಹಸಿರುಗಳೇ ಕಾಣ್ತೈತೆ, ಯಾವ ಕಡೆ ನೋಡಿದ್ರು ಹಸಿರುಗಳೇ ಕಾಣ್ತೈತೆ, ನೋಡಕ್ಕೂ ಒಂಥರ ಖುಷಿ ಆಗುತ್ತೆ ಕಣ್ ತಾತ, ಸಖತ್ತಾಗೈತೆ ತಾತ. ತಾತ ನಾನು ಇಲಾಸ್ ನೀರಲ್ಲಿ ಹಾಸ್ ಬರ್ತೀನಿ ಕಣ್ ತಾತ, ನೀನ್ ಅಲ್ಲಾಸೆ ದಡದ ಮೇಲೆ ಹಾಸ್ ಹೋಗು, ನಾನ್ ನೀರ್ಗಳೆಲ್ಲ ಹಾಸಿ ನಿಧಾನಕ್ಕೆ ಒಂದ್ಸಲಿ ನಡ್ಕೊಂಡ್ ಬರ್ತೀನಿ ಕಣ್ ತಾತ, ಪ್ಲೀಸ್ ಕಣ್ ತಾತ, ನನ್ಗೊಂಥರ ಖುಷಿ ಆಗುತ್ತೆ ಕಣ್ ತಾತ.
ನೋಡ್ಲಿ, ತಿಕ್ಕಿದ ಮ್ಯಾಕೆ ಬಿಟ್ಬಿಡ್ತೀನಿ ಈ ಕಡೆಯಿಂದ. ಆ ಹಣ್ಣುನ್ನ ನೀರಲ್ಲಿ ನೆನ್ಕಂಡ್ ಬರ್ತಾನಂತೆ ಇವನು. ಬಾರ್ಲ ಸುಮ್ಕೆ ಪಾಪ, ಆ ಕೆಸರಲ್ಲೆಲ್ಲ ಆಡ್ಬಾರ್ದು ಕಣೋ, ನೀನು ಗೊತ್ತಾಗಲ್ಲೋ. ಆ ಹುಳ ಉಪ್ಪೆ ಅವು ಇವು ಎಲ್ಲ ಇರ್ತವೆ, ಗೋರಿ ಕಲ್ಲು ಅವು ಇವು ಇರ್ತವೆ, ಒಂದು ಗೊತ್ತಾಗಲ್ಲ ಏನಿಲ್ಲ. ಕಾಲ್ಗಿಲ್ಲ ಏನಾರ ಮಾಡ್ಕೊಂಡ್ರೆ ಏನ್ ಮಾಡ್ತೀಯ? ಸುಮಗ್ ಬಾ. ಅಲ್ಲಲ್ಲಿ ಹಂಗೆಲ್ಲ ಆಡ್ಬಾರ್ದು ಕಣ್ಲ ಪಾಪ, ನಿನಗ್ ಗೊತ್ತಾಗಲ್ಲೋ. ಬಾ, ಕೆಸರಲ್ಲೆಲ್ಲ ಯಾರು ಆಟಾಡಕ್ ಹೋಗ್ತಾರೆ ಇಲ್ಲ.
ತಾತ ಅದೇನೋ ಕೆಸರಲ್ಲ ಕಣ್ ತಾತ, ಇವಾಗಿನ್ನು ನೀರ್ ಬಂತು ನೋಡು, ಮಳೆ ಬಂತು ನೋಡು, ಆ ಮಳೆ ಬಂದಿದ್ ನೀರ್ ಹಿಂಗ್ ನಿಂತೈತೆ ಅಷ್ಟೇ ತಾತ. ತಾತ ಒಂದೇ ಒಂದ್ಸಲಿ ಹೋಗ್ ಬರ್ತೀನಿ ಕಣ್ ತಾತ. ಮತ್ತೆ ನಾನು ಚಂದು ಅವ್ನ್ ರಮೇಶ ಪ್ರದೀಪ ಎಲ್ಲಾರು ಸೇರ್ಕೊಂಡ್ಬಿಟ್ಟು ದೋಣಿ ಮಾಡ್ಕೊಂಡ್ ಬರ್ತೀವಿ. ಕಾಗ್ದ ದೋಣಿ ಐತಲ್ಲ ಎಕ್ಸರ್ಸೈಸ್, ಆ ದೋಣಿ ಮಾಡ್ಕೊಂಡ್ ಬಂದ್ಬಿಟ್ಟು ಇದ್ರಲ್ಲೆಲ್ಲ ದೋಣಿ ಬಿಟ್ಟು ಆಟ ಆಡ್ತೀವಿ ಕಣ್ ತಾತ. ಹ್ಮ್ ನೀನ್ ಹೋಗು, ನಾನ್ ಬರ್ತೀನಿ ಆಮೇಕಿಂದ.
ಅಲ್ಲೇ ಪಾಪ, ನನಗ ಅಯ್ಯ ಅನ್ನಿಸ್ಬೇಡ, ಮೊದ್ಲೇ ಮೊದ್ಲೇ ಒತ್ತಾಗೈತೆ, ನನ್ ಮಂತಾವ ಕೆಲ್ಸಗಳಿದಾವೆ. ಓ ಮಳೆ ಬಂತು ಅಂತ ನಾನ್ ತೋಟದ ಹತ್ರ ಬೇರೆ ನಿನ್ಕೊಂಡ್ಬಿಟ್ಟೆ, ಅದಕ್ಕೂ ಒತ್ತಾಯ್ತು. ಇನ್ನು ಮಂತ ಹೋಗಿಲ್ಲ ಏನಿಲ್ಲ, ಸುಮ್ಮಗ್ ಬಂದ್ಬಿಡು ನೋಡು, ನನಗ್ ರೇಗಿಸ್ಬೇಡ. ನೀ ಆಮೇಕಿಂದ ಬೇಕಾದ್ರೆ ನಿಮ್ಮ ಅಜ್ಜಿಗೆ ಹೇಳ್ಕೊಂಡು ಅದೇನಾರ ಮಾಡ್ಕೊಳ್ಳುವಂತೆ. ಸುಮ್ಮಗ್ ಬಾರಪ್ಪ ನನ್ ಜೊತೆ ಬಂದಿರೋದಕ್ಕೂ.
ಸರಿ ಸರಿ ಆಯ್ತ್ ಬಿಡ್ತಾತ, ಅದ್ಯಾಕೆ ಹಿಂಗ ಆಡ್ತೀಯ?
ಏನಮ್ಮಮ್ಮ, ಏನ್ ಸಮಾಚಾರ? ಅದ್ಯಾಕ ಕೆಸರಲ್ಲಿ ನಿಂತಿದ್ದೀರಾ? ಅತ್ಲಾಗ ಬದಿ ಮೇಲ ಹೋಗೋದಲ್ವೇನಮ್ಮಮ್ಮ? ಆ ಪಾಪ, ಏನಲ್ಲ ಸಮಾಚಾರ? ಅದ್ಯಾಕ ಅಲ್ಲಿ ನಿಂತಿದ್ಯಾ? ಆ ಇಲ್ ಕಣ್ಮಮ್ಮ, ಮಳೆ ಬಂತಲ್ಲ ಇವಾಗಿನ್ನು, ಮಳೆ ಬಂದ್ ನಿಂತಲ್ಲ, ಅದಕ್ಕೆ ಗದ್ದೆ ತಾವೆಲ್ಲ ನೋಡ್ಕೊಂಡು ಹೋಗೋಣಂತ ಬಂದೆ ಕಣ್ಮಮ್ಮ. ಹಂಗೆ ಅಡ್ಡಾಡ್ಕೊಂಡು ಹೋಗ. ಆ ಮನೇಲೆಲ್ಲ ಕುಂತು ಕುಂತು ಮಳೆ ಬೇರೆ ಇಟ್ಕೊಂತು ನೋಡು, ಒಂದ್ ಎರಡ್ ಮೂರ್ ಗಂಟೆಯಿಂದ ಒಂದೇ ಸಮನೇನೆ ದಬ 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 ಅಂತ ಮಳೆ ಇಟ್ಕೊಂಡಿಕ್ಕು. ಅದಕ್ಕೂ ಆ ಮಂತಾವ್ ಕುಂತು ಕುಂತು ನನ್ಗೂ ಬೇಜಾರಾಯ್ತು. ಇವಾಗಿನ್ನು ಬಿಡು ಮಾಡ್ತಲ್ಲ ಒಂದ್ ಸ್ವಲ್ಪ, ಅದಕ್ಕೆ ಬಂದೆ ಕಣ್ಮಮ್ಮ ನೋಡ್ಕೊಂಡು ಹೋಗೋಣಂತ. ಮಾಮ ನೀನ್ ಏನಾರ ತಿಳ್ಕ, ಈ ಮಳೆ ಬಂದ್ಬಿಟ್ರೆ ಕಣ್ಮಮ್ಮ ಅಯ್ಯೋ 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 ಹಿಂಸೆ ಕಣ್ಮಮ್ಮ. ಅಯ್ಯೋ ಎಲ್ಲೋದ್ರು ಬರೀ ಕೆಸರು ಕೆಸರು ಕೆಸರು, ಜಿಟಿ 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 ಅಂತಿರುತ್ತೆ. ಆ ಎಲ್ಲೋದ್ರುನು ಬರೀ ಕಾಲಿಗೆಲ್ಲ ಕೆಸರು ಅಂಟ್ತಿರುತ್ತೆ. ಆ ಮನೆಯಿಂದ ಆಚೆ ಕಡೆ ಓಡಕ್ಕಾಗಲ್ಲ ಏನಿಲ್ಲ. ಏ ಬ ಬಾಳ ಹಿಂಸೆ ಕಣ್ಮಮ್ಮ, ಮಳೆ ಬಂದ್ಬಿಟ್ಟದನು ಬೇಜಾರ್ ಅನ್ಸ್ಬಿಡುತ್ತೆ.
ಎಲ್ಲೂ ಒಂದ್ ಗಳಿಗೆ ಓಡಾಡಕ್ಕೂ ಆಗಲ್ಲ ಏನಿಲ್ಲ, ಕುಂತಿತ್ತಾವಲೆ ಮಳೆ ನಿಲ್ಲವರೆಗೂ ಸುಮ್ನೆ ಮಂತ ಕುತ್ಕೊಂಡ್ಬಿಡ್ಬೇಕು. ಥೋ ಬೇಜಾರ್ ಅಂದ್ರೆ ಬೇಜಾರ್ ಕಣ್ ಸುಮ್ನಿರ್ ಮಾಮ, ನನ್ಗ್ ಗೊತ್ಲಾಗಿ ಬರೀ ಅಂಗಡಿ ಮಂತ ಹೋಗ್ಬಿಟ್ಟು ಒಂದ್ ಕಪ್ ಟೀ ಕುಡಿದ್ ಬರೋಣ ಅಂದ್ರೂ ಪುರ್ಸತ್ತಿಲ್ಲ ಕಣಮ್ಮಮ್ಮ. ಹಾ ಹಂಗ ಹಿಂಗ ಮಳೆ ಇಟ್ಕೊಳೋದು ಯಾ ಬೇಜಾರಾಗೋಯ್ತು ನನ್ಗೆ. ಲೇ ಲೇ ಜಗಪ್ಪ, ಅದೇನು ಅಂತ ಮಾತಾಡ್ತಿಲ್ಲ, ಮಳೆ ಇರ್ಲಿಲ್ಲ ಅಂದ್ರೆ ನಾವ್ ಇರ್ತೀವಿ ಅಲ್ಲ ಲೇ. ಹಾ ಮಳೆ ಬರ್ಬೇಕು ಕಣೋ, ನೀನು ಒಂದ್ ದಿವಸ ಟೀ ಕುಡಿಕ್ ಹೋಗಕ್ಕೆ ಕಾಲೆಲ್ಲ ಕೆಸರಾಗುತ್ತಂತ ನೀನು ಮಳೆ ಬರದ್ ಬೇಡ ಅಂತ ಹೇಳ್ತೀಯಲ್ಲ. ಹಾ ಮಳೆ ಬಂದ್ರೆ ನೆಮ್ಮದಿ ಕಣ್ಲ ರೈತರುಗಳಿಗೆ, ನಮ್ಮಷ್ಟು ಖುಷಿ ಪಡೋರು ಇನ್ ಯಾರೆಲ್ಲ ಇರ್ತಾರೆ. ನೀನ್ ನೋಡಿದ್ರೆ ಕಾಲ್ ಕೆಸರಾಗುತ್ತೆ, ಎಲ್ಲೂ ಓಡಾಡಕ್ ಆಗಲ್ಲ ಕಣಮ್ಮಮ್ಮ, ಹಿಂಸೆ ಜಿಟಿ ಜಿಟಿ ಅಂತಿರುತ್ತಂತ ಹೇಳ್ತೀಯ. ನೋಡು ವಾತಾವರಣ ಎಷ್ಟು ತಂಪುಗೈತ್ ನೋಡು. ಆ ನೋಡು, ಮಳೆ ಬರಿಲ್ಲ ಅಂದ್ರೆ ಒಂದೇ ಒಂದ್ ಬೋರ್ ಹೊಡೋದ್ ಅಂದ್ಕೊಂಡಿದ್ಯಾ? ಅಯ್ಯ ಎಲ್ಲ ಇನ್ನೇನ್ ಗ್ಯಾಪ್ ಹೊಡಿಯಕ್ ಇನ್ನೇನು ಏನ್ ಇನ್ನೊಂದ್ ಮೂರ್ ನಾಲ್ಕ್ ತಿಂಗಳು ಮಳೆ ಬಂದಿರಲಿಲ್ಲ ಅಂದಿದ್ರೆ ಎಲ್ಲ ಒಂದ್ ಕಡೆಯಿಂದ ಗ್ಯಾಪ್ ಹೊಡಿಯಕ್ ಸ್ಟಾರ್ಟ್ ಮಾಡೋ ಕಣೋ, ಶುರು ಮಾಡ್ಬಿಡ್ತಿದ್ದು. ಆ ಇವಾಗ ಮಳೆ ಬಂದಿರೋದಕ್ಕೆ ಹೆಂಗ್ ಬರ್ತೈತ್ ನೋಡಿದ್ಯಾ ಬೋರ್, ಎಲ್ಲಾ ಬೋರ್ಗಳಲ್ಲೆಲ್ಲ ನೀರ್ ಹೆಂಗ್ ಬರ್ತೈತೆ ಅಂತ ಗುಳು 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 ಅಂತ. ಆ ಕೇಳಕ್ಕೆ ಒಂಥರ ಖುಷಿ ಆಗುತ್ ಕಳ್ಳ ಬೋರ್ನಲ್ಲಿ ನೀರ್ ಬರೋದಕ್ಕೆ ಅವೆಲ್ಲ ನೋಡೋದಕ್ಕೆ. ಆ ಮಳೆ ಬರ್ಬೇಕ್ ಕಣಪ್ಪ, ಮಳೆ ಬಂದ್ರೇನೆ ನಾವು ನೆಮ್ಮದಿ ಆಗಿರೋದಕ್ ಸಾಧ್ಯ, ಇಲ್ಲ ಅಂದ್ರೆ ಏನ್ ಮಣ್ ತಿಂತೀವಿ ಅಂದ್ರಲ್ಲ ಮಳೆ ಬರಿಲ್ಲ ಅಂದ್ರೆ. ಆ ಅದು ನಿಜ ಕಣ್ ಬಿಡು ಮಾಮ, ಏನ ಬಾಯಿ ಮಾತಿಗೆ ಹಂಗಂತ ಹೇಳ್ದೆ. ಆ ಅಲ್ ಕಣ್ ಮಾಮ, ಇವಾಗ ಇತ್ಲ ಕಡೆಯಿಂದ ಎಲ್ಲ ಹೋಗ್ತಿರಂಗಿದ್ರ ಎಲ್ ಹೋಗ್ತಿರೋದು? ಎಲ್ಲೋಗಲ್ಲ ಪಾಪ, ತೋಟದ ಹತ್ರ ಹೋಗಿದ್ದು ಕಣೋ. ನಾವು ಮಳೆ ಬೇರೆ ಬಂತಲ್ಲ, ಅಲ್ಲೇ ತೋಟದ ಹತ್ರ ಅಲ್ಲಿ ಆ ತೋಟದ ಮನೆ ಐತೆ ನೋಡು, ಅಲ್ಲೇ ನಾನು ಉಳ್ಕೊಂಡು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಉಳ್ಕೊಂಡು ಇವಾಗ ಮಳೆ ಒಂದ್ ಸ್ವಲ್ಪ ಬರು ಮಾಡ್ತು ನೋಡು, ಕಡಿಮೆ ಆಯ್ತಲ್ಲ, ಹಂಗಾಗಿ ಈ ಕಡೆ ಬಂದು ಇಂಥ ಮನೆ ಹತ್ರ ಬೇರೆ ಹೋಗೋಣ ಅಂತ ಹೋಗ್ತಿದೀವಿ ಕಣಪ್ಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ. ಸರಿ ಕಣಮ್ಮ ಆಯ್ತು, ಹಂಗಾರೆ ಹೋಗಪ್ಪ, ಅರ್ಜೆಂಟ್ ಅಲ್ಲಿ ಹೋಗ್ತಿದ್ಯಾ? ಏನ್ ಹಸ್ಗಳಿಗೆ ಮೇವು ಗೀವೆಲ್ಲ ಕುಯ್ಕೊಂಡ್ ಬಂದ ಅಲ್ಲೇ ನೀನು? ಆ ಇಲ್ಲ ಪಾಪ ಲೇ, ನಾನು ಹಸ್ಗಳಿಗೆ ಬೆಳೆ ಬೆಳಗ್ಗೆ ಹೋಗ್ಬಿಟ್ಟು ಸಪ್ಪೆ ಕಡ್ಡಿ ನೇಪಿಯರೆಲ್ಲ ಕುಯ್ಕೊಂಬಂದ್ ತಗೊಂಡ್ ಇಟ್ಬಿಟ್ಟಿದ್ದೆ ಕಣಪ್ಪ. ಹೆಂಗ್ ಗೊತ್ತಿತ್ತು ನನ್ಗೆ ಮಳೆ ಬರುತ್ತೆ ಈ ಮಳೆಗಾಲದ ಟೈಮಲ್ಲಿ ಸಂಜೆ ಹೊತ್ತು ಮೇವ್ ಕುಯ್ಕೊಂಬರಕ್ ಆಗಲ್ಲ ಕಣ್ಲ ಪಾಪ, ಪುರ್ಸತ್ ಸಿಗಲ್ಲ ಏನಿಲ್ಲ. ಮಳೆ ಇಟ್ಕೊಂಡ್ಬಿಟ್ಟು ಅಂದ್ರೆ ಎಲ್ಲಿ ಪುರ್ಸತ್ ಇನ್ನೆಲ್ ಸಿಗುತ್ತೆ ಹೇಳು? ಇವಾಗ ಹಾಲ್ ಕರಿಯಕ್ ಹೋಗ್ತೀಯೋ ಏನೋ ಮೇವ್ ಕುಯ್ಕೊಂಬರಕ್ ಹೋಗ್ತೀಯೋ? ಹಂಗಾಗಿ ಎದ್ದಾಡ್ಕೆಲ್ಲ ಹೋಗ್ಬಿಟ್ಟು ಮೇವ್ ಕುಯ್ಕೊಂಡ್ ಬಂದ್ಬಿಡ್ತೀನಿ. ಹ್ಮ್ ಬೈಕಲ್ಲಿ ಹಾಕೊಂಡ್ ಬಂದ್ಬಿಡ್ತೀನಿ ಇಲ್ಲಿಂದ. ಏ ನೀನಂದ್ರೆ ಅನುಭವಿಸ್ತಕೊಂಡ್ ಬಿಡು ಮಾಮ, ಯಾವ್ಯಾವ ಟೈಮಲ್ಲಿ ಹೆಂಗ್ ಹೆಂಗ್ ಮಾಡ್ಬೇಕು ಏನೇನ್ ಕೆಲಸ ಮಾಡ್ಬೇಕಂತ ನೀನು ಬಲು ಚೆನ್ನಾಗೈತೆ. ಓ ನಾವ್ ಇಬ್ಬಿಬ್ರು ಮೂರ್ ಮೂರ್ ಜನ ಆಳುಗಳು ಕುತ್ಕೊಂಡು ಹಸ್ಗಳಿಗೆ ಮೇಂಟೈನ್ ಮಾಡ್ತೀವಿ ಅಂದ್ರೂ ಆಗಲ್ಲ. ಅವನ್ನೆಲ್ಲಾನು ಅಷ್ಟ್ ಜನದ ಆಳಿದ ಕೆಲಸ ನೀನ್ ಒಬ್ನೇ ಮಾಡ್ತೀಯ. ಯಾಕಂದ್ರೆ ನಿನ್ಗೆ ಒಂದ್ ಐಡಿಯಾ ಐತೆ, ಹ್ಮ್ ಯಾವ ಟೈಮಲ್ಲಿ ಏನ್ ಮಾಡ್ಕೋಬೇಕು, ಏನ್ ಕೆಲಸ ಮಾಡ್ಕೋಬೇಕು, ಹಸ್ಗಳಿಗೆ ಏನ್ ಮೇವ್ ಹಾಕ್ಬೇಕು, ಹಾಲ್ ಹೆಂಗ್ ಕರಿಬೇಕು, ಎಲ್ಲ ತಲೆ ಬಹಳ ಚೆನ್ನಾಗೈತ್ ಕಣ್ಮಮ್ಮ ನಿಮ್ಗೆ. ಹ್ಮ್ ಹಂಗಾಗಿ ಹ್ಮ್ ಸರಿ ಕಣ್ಮಮ್ಮ ಆಯ್ತು. ಅಲ್ ಕಣ್ಮಮ್ಮ, ನಿನ್ನೆ ನೀನು ನಮ್ ಪರಮೇಶಪ್ಪ ಎಲ್ಲ ಹೋಗ್ತಿರಂಗಿದ್ರಿ, ಎಲ್ಲ ಹೋಗ್ತಿದ್ದು ಬೈಕಲ್ಲಿ? ಓ ನಾನ್ ಇಲ್ಲಿದ ಕೂಕೊಂಡ್ರು ಏನ್ ಕೇಳಂಗೇ ಇಲ್ಲ ಇಬ್ರಾಳುನು. ನಾನು ಪರಮೇಶಪ್ಪ ಹೋಗ್ತಿದ್ದೇನಲ್ಲ, ಅದೇ ಯಾವಾಗಲ ಏ ಮುಕಣ ಹೋಗ್ತಿದ್ದು. ಏ ನೆನ್ನೆ ಅದೇ ಅವ್ನ್ ಪರಮೇಶಪ್ಪ ಏನೋ ನಮ್ಮ ಪರಮೇಶ ಎರಡ್ ಹಸ್ಗಳೇನೋ ಸಾಕ್ತೀನಂತ ಬಂದಿದ್ದ ಕಣಪ್ಪ. ಅದಕ್ಕೆ ಸಾಕ್ಬೇಕು ಕಣಮ್ಮಮ್ಮ, ನನಗೆ ಹಸ್ಗಳು ತಗೊಳಕ್ ಬರಲ್ಲ ಏನಿಲ್ಲ, ಅನುಭವ ಇಲ್ಲ ಏನಿಲ್ಲ, ಹಂಗಾಗಿ ಒಂದ್ ಎರಡ್ ಹಸ್ಗಳು ತೋರ್ಸು ನಡಿ ಕೊಡ್ಸು ಅಂತ ಹೇಳ್ದ. ಅದಕ್ಕೆ ಪಕ್ಕದೂರಲ್ಲಿ ಒಂದಿತ್ತು ಒಳ್ಳೆ ಜರ್ಸಿ ಹಸ, ಅದನ್ನು ಕೊಡ್ತೈತಿ ಒಂದ್ ಎಂಟ್ ಲೀಟರ್ ಹತ್ತತ್ರ ಹಾಲ್ ಕೊಡ್ತೈತಿ, ಒಳ್ಳೆ ತಳಿ.
ಹಾ ಎರಡನೇ ಸೂಲು ಮೂರನೇ ಸೂಲು ಅಂತ ಹೇಳ್ತಿದ್ರು. ಹಂಗಾಗಿ ಕೊಡ್ಸೋಣಂತ ಕಣ್ಲ ಪಾಪ. ಏನಂದೆ ಮಾಮ, ನಮ್ ಪರಮೇಶಪ್ಪ ಹಸ್ಗಳು ಸಾಕ್ತಿದಾನ? ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಏನ್ ಅವನೇ ಅಂದೇನು ಮಾಮ, ನಿಜಾನ? ಹಾ ಏ ನೀನ್ ಚೆನ್ನಾಗಿ ಹೇಳ್ತೀಯ ಕಣಮಮ್ಮ. ಅವನಿಗೇನ್ ದುಡ್ಡಿಗೆ ಕಡಿಮೆ ಏನ, ಏನ್ ಕಡಿಮೆ ಆಗಿದಾನೆ? ಮಕ್ಳು ಒಳ್ಳೆ ಕೆಲ್ಸದಲ್ಲಿದ್ದಾರೆ, ದುಡ್ಡು ಪಡ್ಡು ಎಲ್ಲ ಚೆನ್ನಾಗ್ ಕೊಡ್ತಾರಪ್ಪ. ಅವನಿಗೆ ಇನ್ನೇನ್ ಚಿಂತೆ ಅಂತ ಹಸ್ಗಳು ಸಾಕ್ತೀನಂತ ಹೇಳ್ತಿದ್ದಾನ ಅವನು. ಹಾ ಇಲ್ಲ ಪಾಪ ಜಗಪ್ಪ, ನಾನು ಅದೇ ಮಾತಂದೆ ಕಣೋ ಪರಮೇಶಪ್ಪಂಗೆ. ಆ ಇಲ್ಕಂಡ್ ಸುಮ್ನಿರಮ್ಮಮ್ಮ, ನಿನಗ್ ಗೊತ್ತಾಗಲ್ಲ, ಯಾಕ ಆರೋಗ್ಯ ಬೇರೆ ಸರಿ ಇಲ್ಲ ಏನಿಲ್ಲ, ಬರೀ ಮಂತ ಕುಂತು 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 ಆರೋಗ್ಯ ಬೇರೆ ಸರಿ ಇಲ್ಲ. ಹಸ್ಗಳು ಮೇಂಟೈನ್ ಮಾಡಿದ್ರೆ ಒಂದ್ ದರದಂತ ಇರುತ್ತೆ, ಒಂದ್ ವ್ಯತೆ ಅಂತ ಇರುತ್ತೆ, ಓಡಾಡ್ತಿರ್ತೀವಿ. ಬೆಳಿಗ್ಗೆ ಎದ್ದಡ್ಕಲ್ಲನೆ ಹಾಲ್ ಕರಿಬೇಕು, ಬೇಗ ಹೇಳ್ಬೇಕು, ವಾಕಾಗಂಗ ಆಗುತ್ತೆ, ಕೈ ಕಾಲೆಲ್ಲ ಆಡಿಸ್ತಿರ್ತೀವಿ, ಕೆಲಸ ಮಾಡ್ತಿರ್ತೀವಿ, ಕಸ ಬಾಚಾಕ್ತಿವಿ, ಮೇವ್ ಕುಯ್ಕೊಂಬರ್ತೀವಿ, ಮೇವ್ ಹಾಕ್ತಿವಿ, ಎಲ್ಲ ಹೇಳನಪ್ಪ ಒಂದೊಂದಾಗೆ ಒಂದೊಂದಾಗೆ ಅವನೇ ಒಂದ್ ಕಡೆಯಿಂದ ಎಲ್ಲ ಹೇಳ್ಕೊಂಡ್ ಬಂದ. ಹೆಂಗ ಹೇಳ್ಕೊಂಬಂದು ಸರಿ ಕಣ ಆಯ್ತ್ ನಡಿಯಪ್ಪ, ಇನ್ನೇನ್ ಕೊಡಿಸ್ತೀನಿ, ಅದಕ್ಕೇನಂತೆ ಒಳ್ಳೇದಾಗ್ಲಿ ನಡಿಯಪ್ಪ, ಹೆಂಗ ಆರೋಗ್ಯ ಚೆನ್ನಾಗಿರುತ್ತೆ, ನನ್ಗೇನಾಗ್ಬೇಕಾಯ್ತೆ ಈಗ ಮಾಡ್ತೀನಿ ಅಂದ್ಮೇಲೆ ನಾ ಅವನು ಎರಡ್ ಹಸ ಕೊಡ್ಸ್ಮಮ್ಮ ಮೂರ್ ಹಸ ಕೊಡ್ಸ್ಮಮ್ಮ ಅಂತ ಹೇಳ್ದ. ಏ ನಾನಿದ್ದವನು ಪಾಪಲೇ ನಿನ್ಗೆ ಒಂದ್ ಸ್ವಲ್ಪ ಅನುಭವ ಕಡಿಮೆ, ಮೊದ್ಲು ಒಂದೇ ಒಂದ್ ಜರ್ಸಿ ಹಸ ತಗೊಂಡು ಮೇಂಟೈನ್ ಮಾಡು, ನಿನ್ಗೆ ಗೊತ್ತಾಗುತ್ತೆ, ಆಮೇಲೆ ಅನುಭವ ಆದಂಗ ಆದಂಗೆ ನೀನೇನೇ ಅದ್ರಲ್ಲೇನೆ ಬೇಕಾದ್ರೆ ಕರುಗಳಾಗ್ತವೆ, ಇಲ್ಲ ಅಂದ್ರೆ ತಗೊಂತೀನಂದ್ರೆ ಬೇಕಾದ್ರೆ ಇನ್ನೊಂದ್ ಕೊಡಿಸ್ತೀನಿ, ಬೇಕಾದ್ರೆ ಒಂದ್ ಐದಾರು ತಿಂಗಳು ಕಳ್ಕೊಂಡು ಸದ್ಯ ಒಂದೇ ಒಂದ್ ಹಸುನ ಮೇಂಟೈನ್ ಮಾಡಪ್ಪ ಅಂತ ಹೇಳ್ದಾಗ ಹ್ಞೂ ಸರಿ ಕಣ್ಮಮ್ಮ ಆಯ್ತು ಅಂತ ಹೇಳಿದಾನೆ. ಆ ಅದಕ್ಕೆ ನೆನ್ನೆ ಹೋಗ್ತಿದ್ದು, ಹೋಗಿ ನೋಡ್ಕೊಂಡ್ ಬಂದು ಅಡ್ವಾನ್ಸ್ ಎಲ್ಲ ಕೊಟ್ ಬಂದಿದ್ವು ಕಣ್ಣ ಪಾಪ. ಇನ್ನೇನು ನಾಳೆ ನಾಡ್ದಲ್ಲಿ ಹೋಗಿ ಅತ್ಲಾಗಿ ಇಟ್ಕೊಂಡ್ ಬರೋದೇ ಅತ್ಲಾಗಿ. ಹೌದೇನು ಮಾಮ ಹಂಗಾರೆ? ಅಬ್ಬಾ ಅಬ್ಬಾ ನಮ್ ಪರಮೇಶ್ವರಣ್ಣ ಹಂಗಾರೆ ಹಸ್ಗಳು ಸಾಕ್ಬೇಕಂತ ಹೊಲ್ಟಾಯ್ತನ್ನು ಮಾಡ್ಬೇಕನ್ ಬಿಡು ಮಾಮ. ಇದು ಇನ್ನೊಂದೇನ್ ಗೊತ್ತೇನ್ ಮಾಮ ವಿಚಾರ, ದುಡ್ಡು ಐತೆ ಅಂತ ನಾವು ಸುಮ್ನೆ ಕೂತ್ಕೊಂಡ್ಬಿಟ್ರೆ ಆಗಲ್ ಕಣಮಮ್ಮ. ಓ ದುಡ್ಡಿಂದ ಆರೋಗ್ಯ ತಗೊಳಕ್ ಆಗಲ್ ಕಣಮಮ್ಮ, ಪುಕ್ಸಾಟೆ ಅಲ್ಲ. ಆ ನೀನ್ ನೋಡಿ ಈಗ ಆರೋಗ್ಯ ಹೆಂಗೈತೆ, ಜಿಂಕೆ ಮರಿ ಜಿಂಕೆ ಮರಂಗಿದ್ದ ಮರಿ ಇದ್ದಂಗ ಇದ್ವಾ ನೀನು? ಆ ಹೆಂಗ್ ಹೇಳು ಆರೋಗ್ಯ ಇರೋದು ಇವಾಗ? ಯಾಕಂದ್ರೆ ನೀನು ಹಂಗ್ ಕೆಲ್ಸ ಮಾಡ್ತೀಯ, ಓಡಾಡ್ತಿರ್ತೀಯ, ಆ ಹಂಗಾಗಿ ನಿನ್ ಆರೋಗ್ಯ ಬಹಳ ಚೆನ್ನಾಗೈತೆ. ಮುಂದ್ಲೂನು ಹಿಂಗ್ ಇರ್ಬೇಕಂದ್ರೆ, ನಿನ್ನಂಗ್ ಇರ್ಬೇಕಂದ್ರೆ ನಾವು ಕಷ್ಟ ಬೀಳ್ಬೇಕು. ಓ ಮಳೆ ಅಂತೆ ಬಿಸ್ಲು ಅಂತೆ ಅಂತ ಕಳ್ಳಾಟ ಆಡ್ಕೊಂಡ್ ಕಳ್ಳು ಬಿದ್ದು ಮುಗೀತು ಕತೆ. ಹ್ಮ್ ಇನ್ನೇನ್ ಮಾಮ ಸಮಾಚಾರ? ಒತ್ತಾಯ್ತು ಅನ್ಸುತ್ತೆ, ಹೋಗಿ ಇನ್ನೇನು. ಕಣಲೇ ಪಾಪ ಜಗಪ್ಪ, ಒತ್ತಾಯ್ತ್ ಕಣ, ಆಮೇಕಿಂದ ಸಿಗ್ತೀನಿ ಬೇಕಾದ್ರೆ ಕೂತ್ಕೊಂಡು ಮಾತಾಡೋಣ. ಇನ್ನೇನು ಮಳೆಗಿಳೆ ಬಂದ್ರೆ ತಿರ್ಗಾ ಮಳೆಗಿಳೆ ಬರಂಗ್ ಆಗ್ತೈತಪ್ಪ, ಮಳೆಗಿಳೆ ಬಂದ್ರೆ ಇನ್ನೇನ್ ಸಿಗತ್ ಕಾಣೆ ನೋಡಂತ. ನಾಳೆ ಬೆಳಿಗ್ಗೆ ಸಿಗ್ತೀನಿ, ಇನ್ನೇನ್ ಡೈರಿ ತಾವೆಲ್ಲಾರ ಬರ್ತೀನಲ್ಲ, ಹ್ಮ್ ಅವಾಗ ಸಿಗ್ತೀನಿ ಕಣಿ ಹೇಳು. ಏನ್ ಮಾಮ ಹಿಂಗ್ ಹೇಳ್ತಿದ್ಯಾ? ಡೈರಿ ತಾವ ನೀನ್ ಸಿಕ್ಕೆ ಒಂದ್ ವಾರ ಒಂದ್ ಎಂಟ್ ದಿವ್ಸದ ಮೇಲಾಯ್ತು ಅಂತದ್ರಲ್ಲಿ ಮಾಮ ಡೈರಿ ತಾವ್ ಬರುತ್ತಂತೆ. ಎಲ್ಲ ಮಾಮ ಹಾಲ್ಗಿಲ್ ಹಾಕ್ತಿದ್ಯಾ ಏನ್ ನೀನು? ಯಾಕ ಡೈರಿ ತಾವ್ ಸಿಗ್ತಾನೆ ಇಲ್ಲ ನೀನು? ಹ್ಞೂ ಕಣಲೆ ಪಾಪ, ನೋಡು ನೋಡು, ನಾನು ಅಭ್ಯಾಸ ರೂಢಿ ಆಗ್ಬಿಟ್ಟೈತ್ ನೋಡು, ಹಂಗಾಗಿ ಹಿಂಗ್ ಹೇಳ್ದೆ. ಇಲ್ ಕಡ್ಲೆ ಪಾಪ, ಹಾಲು ಕಡಿಮೆ ಆಗ್ಬಿಟ್ಟೈತೆ, ಎರಡ್ ಹಸನು ನೀನೇನು ಕರಾಕ ಟೈಮ್ ಬಂದೈತ್ ನೋಡು, ಹಂಗಾಗಿ ಹಾಲು ನಿಲ್ಲಿಸ್ಬಿಟ್ಟಿದೀವಿ ಕಣಪ್ಪ. ಅಲೇ ಒಂದ ಒಂದ್ ಹಸ ಒಂದ ಹದಿನೈದು ಇಪ್ಪತ್ತು ದಿವಸದ ಮುಂಚೆನೇ ನಿಲ್ಸಿದ್ದು, ಈ ಹಸಕ್ಕೆ ಒಂದ್ ವಾರದಿಂದ ನಿಲ್ಲಿಸ್ತಿದೀವಿ, ನಿಲ್ಸ್ಬಿಟ್ಟಿದೀನಿ. ಹ್ಮ್ ಇನ್ನು ಅದು ಕರ ಹಾಕೋವರ್ಗು ಏನ್ ಹಾಲ್ಗಿಲ್ ಏನ್ ಕರಿಯಲ್ಲ ಏನಿಲ್ಲ. ಹ್ಮ್ ಅದಕ್ಕೆ ಡೈರಿ ತಾವೇನ್ ಬರ್ತಿಲ್ ಕಣ್ಲ ಪಾಪ. ಹೇಳ ಮಾಮ, ಮತ್ತೆ ನಾನು ಆದ್ರೂ ಅಂದ್ಕೊಂಡೆ ಒಂದ್ ವಾರದಿಂದ ಏನು ರಂಗ್ ಮಾಮ ಏನು ಡೈರಿ ತಾವ ಹಾಲ್ಗಿಲ್ ತಗೊಂಡ್ ಬರ್ತಾನೆ ಇಲ್ಲ ಏನಿಲ್ಲ, ಏನ್ ಹಸ್ಗಳು ಏನಾರ ಮಾರ್ಗಿರ್ ಬಿಡ್ತೋ ಏನೋ. ಇನ್ನೇನ್ ಆ ಹುಡುಗರು ರಮೇಶಪ್ಪ ಅನ್ನೋದನ್ನು ಕುಮಾರಣ್ಣ ದಿನಾಲು ಹೇಳ್ತಿದ್ರು, ಆ ಹಸ್ಗಳು ಮೇಂಟೈನ್ ಮಾಡಕ್ಕಾಗಲ್ಲ ಏನಿಲ್ಲ, ಅತ್ಲಾಗ ಮಾರಿಸ್ಬಿಡ್ತೀವಿ, ಅಪ್ಪನ್ ಕೈಲಿ ಹುಷಾರಿರಲ್ಲ ಅಂತ ಹೇಳ್ತಿದ್ರಲ್ಲ. ಅತ್ಲಾಗ ಏನು ರಂಗಜ್ಜ ಏನ್ ಹಸ್ಗಳೆಲ್ಲ ಮಾರ್ಬಿಡ್ತಾ ಏನೋ ಅನ್ಕೊಂಡು ನಾನು ಸುಮ್ನಾಗಿದ್ದೆ. ನೀನ್ ಮಾರ ಮನುಷ್ಯನೇ ಅಲ್ಲ ಬಿಡಪ್ಪ ನೀನು. ಓ ನಾವೆಲ್ಲ ಸುಸ್ತಾಯ್ತು ಅಂದ್ರೂನು ನೀನು ಇನ್ನೂ ಒಂದ್ ಸ್ವಲ್ಪ ಕೆಲಸ ಮಾಡ್ತೀನಿ ಅನ್ನೋ ಮನುಷ್ಯ ನೀನು, ಅಂತದ್ರಲ್ಲಿ ನೀನ್ ಮಾರಾಕ್ತೀಯ ಹಸ್ಗುಳ್ನ? ಹೇಳ ಪಾಪ, ಕೆಲ್ಸ ಮಾಡಿದ್ರೆ ಏನ್ಲ ಏನ್ ಸೌದೋಗುತ್ತಂತ ಕೆಲ್ಸ ಮಾಡ್ಬಾರ್ದಲ್ಲ ಪಾಪ. ಈಗಳಲ್ಲೇ ಪಾಪ ನನಗೆ ನಮ್ಮ ಅಪ್ಪಯ್ಯ ಚಿಕ್ಕವನಿಂದ ನಾನು ಕಲ್ಸ್ಕೊಟ್ಟು ಬಿಟ್ಟಿದ್ ಕಣ. ಮಂತವ ಕುತ್ಕೊಂಡಂತೂ ತಿನ್ನಕ್ ನನಗೆ ಅಭ್ಯಾಸ ಇಲ್ಲ. ಇಲ್ಲ ಸುಮ್ನೆ ಇದ್ರ ಏನೂ ಕೆಲ್ಸ ಇದ್ರುನು ಆ ಕಡೆಯಿಂದ ಇತ್ಲಾಗ ಇತ್ಲಾಗಿಂದ ಅತ್ಲಾಗ ಒಂದ್ ಎರಡ್ ಮೂರ್ ಸಲ ಓಡಾಡ್ಬಿಡ್ತೀನಂತೂ ಸುಮ್ನೆ ಕುತ್ಕೊಂಡಂತೂ ನನ್ ಕಾಲ ಕಳಿಯಲ್ಲ ಕಣಪ್ಪ. ನನಗಂತೂ ಅದ್ ರೂಢಿನೂ ಇಲ್ಲ. ಹ್ಮ್ ಹಂಗಾಗಿ ಅಷ್ಟೇ. ಹ್ಮ್ ಸರಿ ಕಣ್ಲ ಪಾಪ, ಆಯ್ತು ಒತ್ತಾಯ್ತು, ನಾನು ಮಂತ ಹೋಗ್ತೀನಿ, ಆಮೇಕಿಂದ ಸಿಗ್ತೀನಿ ಕಣ್ಬಿಡು.
ಮಂತ ಹೋಗೋಣ ಹೋಗೋಣ ಅಂತ ಒಣ್ಣುಂತವ ಅರ್ಧ ಗಂಟೆ ಮಾತಾಡ್ಕೊಂಡು ನಿಂತ್ಕೊಬಿಟ್ಟೆ. ನಡಿ ತಾತ ಹೋಗೋಣ, ಮಳೆ ಬರಂಬರಿ ಆಗ್ತೈತೆ. ಅಜ್ಜಿ ಏನಿಲ್ಲ ಇಬ್ರಾಳ್ಗೂ ಹಂಗ್ ಬೈಯಲ್ಲ ಯವ. ಮಂತ ಹೋದ್ರೆ ನಡಿ ಬೇಗ ಹೋಗೋಣ, ಮೊದ್ಲೇ ಲೇಟ್ ಆಯ್ತೆ ತಡ ಆಗೈತೆ, ಬಾರ್ಲ ಪಾಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಈ ತಾತ ನಿಧಾನಕ್ಕೆ ಕರ್ಕೊಂಡು ಹೋಗ್ತೈತೆ. ನಡಿ ತಾತ ಹೋಗೋಣ ಬೇಗ.
ಕಣ್ಲ ಪಾಪ, ಬಾ ಬಾ ಬೇಗ ಹೋಗನ್ ಕಣ್ ಬಾರು, ನಿಮ್ಮ ಅಜ್ಜಿ ಬೈಯುತ್ ಕಣ್ ಬಾರಪ್ಪ. ನಾನು ಇವನು ಜಗಪ್ಪ ಬೇರೆ ಸಿಕ್ತಾ ಅದಕ್ಕೂ ಅದಕ್ಕೂ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ನೋಡು, ಗೊತ್ತಾಯ್ತು ಬಾರಪ್ಪ ಹೋಗೋಣ. ಏನೇ ಇವಳೆ, ಏ ಇವಳೆ, ಏನ್ ಮಾಡ್ತಿದ್ಯಾ ಬಾರೆ ಇಲ್ಲಿ?
ಯಾಕಜ್ಜ ಆ ತೋಟದಿಂದ ಇವಾಗ ಬಂದ್ರ? ಈ ಪಾಟಿ ಮಳೆ ಬಂದೈತೆ, ಸದಾ ಎಲ್ಲೂ ಮಳೆ ನೆಂದಿಲ್ಲಲ್ಲಪ್ಪ. ಹಾ ಪರವಾಗಿಲ್ಲ. ಅಜ್ಜ ನಮ್ಮ ಮೊಮ್ಮಗ ಎಲ್ಲೋ ಎಲ್ಲಿ ನಿಂತ್ಕೊಂಡಿದ್ರಿ?
ಅಲ್ಲಿ ಕಣನೆ, ಅಲ್ಲೇ ತೋಟದ ಹತ್ರ ಇನ್ನೇನು ಹೊರಡನಂತ ನೋಡಿವು ಮತ್ತಾವ್ ಬರದಂತ. ಅಲ್ಲೇ ಮಳೆ ಬೇರೆ ಶುರು ಆಯ್ತು, ತೋಟ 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 ಅನ್ನಕ್ ಶುರು ಆಯ್ತು ನೋಡು. ಅವಾಗಲೇ ಗೊತ್ತಾಗೋಯ್ತು ಇದು ಮೋಡ ಎಲ್ಲ ನೋಡ್ದೆ ಮಳೆ ಬಿಗ್ಗಾಗೆ ಬರಂಗೈತಂತ. ಹುಡ್ಗ ಬೇರೆ ಇದ್ನಲ್ಲ ಜೊತೆಲಿ, ಇನ್ನೇನು ಎಲ್ಲೂ ಬರಲ್ಲ. ಅಲ್ಲೇ ನೆನೆ ತೋಟದ ಮನೇಲಿ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಕೂತ್ಕೊಂಡು ಆಮೇಕಿಂದ ಇವಾಗ ಎದ್ದು ಬಂದು ಕಣಮ್ಮ. ಹಾ ಮತ್ತೆ ಇನ್ನೇನ್ ಸಮಾಚಾರ? ಆ ಹುಡ್ಗ ಬಂದ ಅವನು?
ಅಜ್ಜ ಆ ಇವಾಗಿಂದನು ಬಂದ್ಬಿಟ್ಟು ಏನ್ ಸಮಾಚಾರ ಅಂತ ಕೇಳ್ತಿದ್ಯಲ್ಲ, ಯಾಕೆ?
ಇನ್ನೇನ್ ಕಣೆ, ಅವ್ನ್ ಕುಮಾರಣ್ಣ ಬಂದೇನಂತ ಕೇಳ್ದಮ್ಮ. ಇನ್ನೇನು ಹ್ಮ್ ಇನ್ನೇನಿಲ್ಲ, ಇನ್ನೇನ್ ಮಳೆ ಬೇರೆ ಬಂದೈತಲ್ಲ, ಇನ್ನೇನ್ ತ್ಯಾವ ಕುಂತೈತೆ. ಇನ್ನೆಲ್ಲಿ ಇವತ್ತು ನಾಳೆ ಇನ್ನೇನು ಟ್ಯಾಕ್ಟ್ರಿಗೆ ಎಲ್ಲೂ ಇದಿರಲ್ಲ, ಹ್ಮ್ ಎಲ್ಲೋ ಉಕೆ ಇಕೆ ಎಲ್ಲೂ ಇರಲ್ವಲ್ಲ, ಅದಕ್ಕೆ ಕೇಳ್ದೆ ಎಲ್ಲೋದ ಅಂತ.
ಬಂದು ಕೂತ್ಕೊಂಡ ಇನ್ನೇನು ಇನ್ನೇನು ಹಸುಗಳಿಗೆ ಇನ್ನೇನು ಹಾಲ್ ಕರಿಯೋದೇನು ಇಲ್ವಲ್ಲ ಇವತ್ತು. ಅದೇ ಒಂದ್ ವಾರದಿಂದನೂ ಏನ್ ಕರಿತಿಲ್ಲ ಏನಿಲ್ಲ, ಇನ್ನೇನು ಅದು ಕತ್ಲಾಗಿ ಆರಾಮಾಗಿ ಕೂತ್ಕೊಂಡಿದ್ದಾನೆ ಹಸುಗಳಿಗೆ ಇನ್ನೇನ್ ಮೇವ್ ಹಾಕಿ.
ಈಗ ಏನಕ್ಕೆ ಮೇವ್ ಹಾಕಕ್ ಹೋಗಿದ್ದೆ? ಮಧ್ಯಾಹ್ನಕ್ಕೆ ಹಾಕಿರಿಲ್ವಾ? ಇವಾಗ ಬೂಸದ್ ನೀರೆಲ್ಲ ಕೊಟ್ಟು ಆಮೇಕಿಂದ ಸಂಜೆ ಹೊತ್ತು ಮೇವ್ ಹಾಕಿದ್ರೆ ಆಗ್ತಿತ್ತು. ಆ, ಅದಕ್ಕೇನು ಆ, ಅವು ಆ, ಈ ಸೀಮೆ ಹಸುಗಳಿಗೆ ಯಾವಾಗ ಬೇಕಾವಾಗ ಮೇವ್ ಮೇವು ಹಾಕ್ಬಾರ್ದು ಕಣೆ, ನಿನಗ್ ಗೊತ್ತಾಗಲ್ಲ. ಅವು. ಅವಕ್ಕೆ ಅಜೀರ್ಣ ಆಗಂಗ್ ಆಗ್ಬಿಡ್ತವೆ. ನಾಟಿ ಹಸುಗಳಂಗೆ ತಡ್ಕಳಲ್ ಕಣೆ ಅವು. ಆ ನಿನಗ್ ಗೊತ್ತಿದ್ರು ನೀನು ಹಂಗೆಲ್ಲ ಮಾಡ್ತೀಯಲ್ಲ ನೀನು, ಎಷ್ಟ್ ದಿವಸ ನಿನಗೆ ಹೇಳೋದು?
ಸುಮ್ಕಿರಜ, ಮಳೆ ಬಂದೈತೆ ತ್ಯಾವ ಆಗೈತಂತ ಬೆಳಗಿಂದ ಮಂತಾವೆ ಕಟ್ಟಾಕಿದ್ದು. ಅವೇನಿದ್ರು ಮೇವ್ ಒಂದ್ ಸ್ವಲ್ಪ ಬಿಗ್ಯಾಗ ಹಾಕ್ಬೇಕು ಅವಕ್ಕೆ. ನನಗೆ ರೂಢಿ ಆಗ್ಬಿಟ್ಟೈತೆ, ಅವಕ್ಕೆ ಹೊಟ್ಟೆ ತುಂಬ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಇರಲ್ಲ. ಅದಕ್ಕೆ ಅತ್ಲಾಗಿ ಮೇವಿತ್ತಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಕುಯ್ಕೊಂಬಂದಿದ್ರೆ ಅದಕ್ಕೆ ಹಾಕ್ಬಿಟ್ಟೆ ಅತ್ಲಾಗಿ. ಇನ್ನೇನ್ ನಾಳೆನು ತ್ಯಾವ ಇನ್ನೇನು ಎಲ್ಲೋ ಬಿಟ್ಕೊಂಡು ಹೋಗಕ್ಕಾಗಲ್ಲ. ಒಂದ್ ಕೆಲ್ಸ ಮಾಡು, ಆ ಟ್ಯಾಕ್ಟ್ರಿ ತಗೊಂಡ್ ಹೋಗ್ಬಿಟ್ಟು ಕುಮಾರಣ್ಣ ಟ್ಯಾಕ್ಟ್ರಿ ತಗೊಂಡ್ ಹೋಗ್ಬಿಟ್ಟು ಮೇವ್ ಚೆನ್ನಾಗಿ ಕುಯ್ಕೊಂಡು ಟೈಲರ್ ಅಲ್ಲಿ ಹಾಕೊಂಡ್ ಬಂದ್ಬಿಡ್ರಿ ಟ್ಯಾಕ್ಟ್ರಿಲೆ, ಜಾಸ್ತಿ ಅನ್ನಂಗೆ ಒಂದ್ ಸ್ವಲ್ಪ.
ಕಣೆ ಬರೀ ಹಸ್ರು ಮೇವು ಅಂತ ಹಸ್ರು ಮೇವು ಹಾಕ್ಬೇಡ ಕಣೆ, ಉಚ್ಚ್ ಬಿಡ್ತಾವ ಮತ್ತೆ. ಹ್ಮ್ ಹಾಲ್ ಕಡಿಮೆ ಆಗ್ಬಿಡುತ್ತೆ ಉಜ್ಜ್ ಬಿಟ್ರೆ ಮತ್ತೆ ಹಸುಗಳು. ಒಣಮೇವು ಹಾಕ್ತಿರ್ಬೇಕು ಅವುಗಳ ಜೊತೆ. ಹಾ ಎಲ್ಲಾ ತರದ್ದು ಮೇವು ಹಾಕಿದ್ರೆ ಸರಿ, ಹಸ್ರು ಮೇವು ಹಾಕ್ಬೇಕು, ಒಣಮೇವು ಹಾಕ್ಬೇಕು, ಹುಲ್ಲು ಹಾಕ್ಬೇಕು. ರಾಗಿ ಹುಲ್ಲು ಐತಲ್ಲ ಹಾಕು, ಕ- ಒಂದ್ ಸ್ವಲ್ಪ ಬಿಗ್ಯಾಗೇನೆ ಏನು ಆಗಲ್ಲ, ಚೆನ್ನಾಗ್ ತಿನ್ಲಿ, ತಿಂದು ಚೆನ್ನಾಗ್ ಮೆಲ್ಕ್ ಹಾಕೊಳ್ತವೆ. ಇಲ್ಲಿ ಇವಾಗ ಏನೇ ಆ, ಹೋಗ್ಬಿಟ್ಟು ಟೀ ಕುಡಿಯಂಗ್ ಬೇರೆ ಆಗ್ತೈತೆ. ಹ್ಮ್ ಚಳಿಗೂನು ಅದಕ್ಕೂನು ಹೋಗಿ ಒಂದ್ ಸ್ವಲ್ಪ ಟೀನಾರ ಕಾಯ್ಸ್ಕೊಂಬ. ಹ್ಮ್ ಹ್ಮ್ ಸಖತ್ತು ಒಂಥರ ಬೇಜಾರ ಬೇಜಾರಾಗಂಗ ಆಗ್ತೈತ್ ಕಣೆ, ಹೋಗಿ ಒಂದ್ ಸ್ವಲ್ಪ ಟೀ ಕಾಯ್ಸ್ಕೊಂಬ ಒಡೋಗೆ.
ಟೀ ಇಡೋದಕ್ಕೆ ಹಾಲೇ ಇಲ್ವಲ್ಲ ಅಜ್ಜ. ಮೊದ್ಲಂದ್ರೆ ಹಸುಗಳು ಹಾಲ್ ಕೊಡ್ತಿದ್ವು, ಈಗ ಹಾಲ್ ಬೇರೆ ನಿಲ್ಲಿಸ್ಬಿಟ್ಟಿದೀವಿ, ಹಾಲಿಲ್ಲ ಏನ್ ಮಾಡೋಣ ಹೇಳು. ಬೆಳಿಗ್ಗೆ ಎದ್ದಡ್ಕೆಲನೇನೆ ಡೈರಿ ತಾವಿಂದ ತಗಮ್ಮ ಅಂತ ಹೇಳಿದ್ರೆ ನೀವು ಮರ್ತೋಗ್ಬಿಟ್ಟಿರಿ ಇವತ್ತು. ಆ ಒಂದ್ ತೊಟ್ಟು ಹಾಲಿಲ್ಲ, ಹಾಲಿದ್ದಿದ್ರೆ ಟೀ ಕಾಸ್ಕೊಂಡ್ ಬರ್ತಿದ್ನಪ್ಪ. ನನ್ಗೂ ದಿನಾಲು ಕುಡ್ದು ಕುಡ್ದು ಟೀ ಕುಡ್ದು ಈ ಟೈಮಿಗೆ ರೂಢಿ ಆಗ್ಬಿಟ್ಟಿರೋದಕ್ಕೂ ಅದಕ್ಕೂ ಹಾಲಿಲ್ಲ ಏನಿಲ್ಲ ಚಳಿಗೆ ಹ್ಮ್ ಬೇಜಾರಾಗಂಗ ಆಗ್ತೈತೆ. ಹ್ಮ್ ಹೋಗ್ಬಿಟ್ಟು ಡೈರಿ ಓಪನ್ ಆದ ತಕ್ಷಣ ಬೇಗ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹಾಲ್ ಹಾಕಿಸ್ಕೊಂಬ ಬೇಗ, ಒಂದ್ ಅರ್ಧ ಲೀಟ್ರ್ ಒಂದ್ ಲೀಟ್ರು.
ಥೋ, ಇದೊಂದ್ ಸಮಸ್ಯೆ ಅಲ್ವೇನೆ, ಎಲ್ಲ ಏನೇ ಮಾಡೋದು? ಅಲ್ಕಣೆ ಒಂದ್ ಕೆಲ್ಸ ಮಾಡಿ ಹೋಗ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ನಮ್ ನೇತ್ರಮ್ಮನ ಮಂತಾವ ಇರ್ಬೇಕು. ಇನ್ನು ನೇತ್ರಮ್ಮ ಇನ್ನ ಹಸುಗಳು ಹಾಲ್ ಕರಿತಲ್ಲ, ಹೋಗಿ ಒಂದ್ ಕಪ್ಪಲ್ಲಿ ಇಕ್ಕಂಬ ಹೋಗಿ. ಆಮೇಕಿಂದ ಬೇಕಾದ್ರೆ ನಾನು ಡೈರಿ ತಗ ಹೋಗ್ಬಿಟ್ಟು ಹಾಲ್ ಹಾಕಿಸ್ಕೊಂಡ್ ಬರ್ತೀನಿ, ಒಂದ್ ಒಂದ್ ಲೀಟ್ರ್ ಅರ್ಧ ಲೀಟ್ರ್ ತಗೊಂಬರ್ತೀನಿ. ನೀನ್ ಹೋಗಿ ಬೇಗ ಹೋಗ್ಬಿಟ್ಟು ಅವಳ ಹತ್ರ ಹಾಕಿಸ್ಕೊಂಬ ಹೋಗಿ ಹಾಕೊಡ್ತಾಳೆ, ಅದಕ್ಕೇನಂತೆ. ಹ್ಮ್, ನಮ್ ನೇತ್ರಮ್ಮ ಏನು ಅನ್ನಲ್ ಕಣ್ ಹೋಗಿ.
ಆ ಆಮೇಕಿಂದ ಹೋದ್ರೆ ಆಗೋದ್ ಕಡೆ ಸುಮ್ನಿರು. ಹ್ಮ್ ತೋಟ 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 ನೀರ್ ಅನ್ನಕ್ತೈತೆ, ಮಳೆ ಇನ್ನು ಬರ್ತಾನೆ ಐತೆ ನಿಧಾನಕ್ಕೆ. ಯಾರು ಹೋಗ್ತಾರೆ ಈ ಮಳೆಲಿ?
ಅಯ್ಯ ಅಯ್ಯ, ಛತ್ರಿ ಹಾಕೊಂಡು ಹೋಗೆ, ಏನು ಆಗಲ್ಲ. ಓಹೋ, ಈ ಅಜ್ಜಿ ನೋಡಪ್ಪ ಇವಳು, ಏನ್ ದೊಡ್ಡ ಮಳೆ ಏನ್ ಬರ್ತಿಲ್ ಕಣ್ ಹೋಗೆ, ಸುಮ್ಕೆ ಹಿಂಗೆ ಜಿಟಿ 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 ಹಂಗೆ ಹಂಗೆ ಅನುಕ್ತೈತೆ. ಅದಕ್ಕೆ ನೀನ್ ಹಿಂಗ ಆಡಿದ್ರೆ ಆಗುತ್ತಾ? ಹೋಗ್ ಸುಮ್ಕೆ.
ನಾನ್ ನೋಡಲ್ಲ ಸುಮ್ನಾರ ಆಗ್ಲಿಲ್ಲ ಏನಿಲ್ಲ, ಮಳೆ ಹಾಕ ಬರ್ತಾ ಬರ್ತಾ ಜಾಸ್ತಿನೇ ಆಗೋಯ್ತು. ಆ ಅಮಣಿ, ಏ ಪಾಪ ನೇತ್ರಮ್ಮ, ಅಮಣಿ ಏನ್ ಮಾಡ್ತಿದ್ಯಾ ಬಾರಮಣಿ ಇಲ್ಲಿ ಬರಿಕೆ? ಅಬ್ಬಬ್ಬಬ್ಬ, ಏನ್ ಮಳೆ ಏನ್ ಮಳೆನು.
ಗೌರಜ್ಜಿ ಬಂದೈತೆ. ನಾನ್ ಇದಾರಪ್ಪ ಹಿಂಗ್ ಕೂಕಣ್ತೈತೆ ಅಂತಿದ್ದೀನಿ ಈ ಮಳೆಯಲ್ಲಿ ಬಂದ್ಬಿಟ್ಟು. ಯಾಕೆ ಗೌರಜ್ಜಿ ಹಿಂಗ್ ಕೂಕಣ್ತಿದ್ಯಾ? ಆ ಯಾಕೆ ಏನ್ ಸಮಾಚಾರ? ಈ ಹುಡುಗಿ ಅಲ್ಕಣಮ್ಮ, ಇವಾಗ ಸಮಾಚಾರ ಹೇಳ್ಕಣ ಅಷ್ಟು ನನಗ್ ಪುರ್ಸತ್ತಿಲ್ಲ ಕಣೆ ಅಮ್ಮ ನಿನ್ನ ಹತ್ರಮ್ಮ. ಆ ಈ ಗೌರಜ್ಜಿ ಇದ್ದ ಒಳ್ಳೆ ಕಥೆ ಆಗೋಯ್ತಲ್ಲ. ಅಲ್ಕಣ್ ಗೌರಜ್ಜಿ, ಮಿಕ್ಕಿ ಟೈಮ್ ನೀನು ಮಂತವ ಪುರ್ಸತ್ತಾಗಿದ್ರೇನೆ ಬರೋದ್ ಕಷ್ಟ. ಅಂತದ್ರಲ್ಲಿ ನೀನು ಈ ಮಳೆಲಿ ಹಿಂಗ್ ಛತ್ರಿ ಇಟ್ಕೊಂಡ್ ಬಂದಿದ್ಯಲ್ಲ, ಏನಾಯ್ತು ಏನ್ ಬೇಕು ಗೌರಜ್ಜಿ ಅಂತ ಕೇಳದ್ ನಮ್ಮ. ಅದನ್ನು ತಪ್ಪ. ಬಾ ಇವಾಗ ಒಳಿಕೆ, ಅಲ್ಲಿ ಆಚೆ ಕಡೆ ನಿನ್ಕೊಂಡು ಏನ್ ಮಾಡ್ತಿದ್ಯಾ, ಒಳಿಕ್ ಬಾ ಮೊದ್ಲು. ನಿಲ್ ಕಡೆ ಅಮ್ಮ ನೀನ್ ಹತ್ರಮ್ಮ, ಹ್ಮ್ ಬೆಳಿಗ್ಗೆಯಿಂದ ಒಂದ್ ತೊಟ್ಟ ಹಾಲಿಲ್ಲ ಏನಿಲ್ಲ ಮನೇಲಿ. ನಮ್ಗೆ ಈ ಮಳೆಗೂ ಅದಕ್ಕೂ ಟೀ ಕುಡ್ದು ಕುಡ್ದು ರೂಢಿ ಆಗ್ಬಿಟ್ಟೈತೆ ನಿನ್ಗೂ ನನ್ಗೂ ನಿಮ್ ರಂಗ್ ಮಾಮಂಗು. ಏನ್ ಮಾಡೋದ್ ಹೇಳು? ಆ ಟೀ ಕುಡ ಇಟ್ಕೊಂಡ್ ಕುಡಿಯೋಣ ಅಂತ ಹೇಳಿದ್ರೆ ಒಂದ್ ತೊಟ್ಟ ಹಾಲಿಲ್ಲ. ಅದಕ್ಕೆ ಅತ್ಲಾಗಿ ನಿಮ್ಮ ಮಾಮ ಹೋಗು ನೇತ್ರಮ್ಮನ ಹತ್ರ ಹೋಗಿ ಮೊದ್ಲು ಹಾಲು ಹಾಕಿಸ್ಕೊಂಬ, ಆ ಹುಡುಗಿ ಹಾಕೊಡ್ತಾಳೆ ಆಮೇಕಿಂದ ಟೀ ಕಾಸು ಕೊಡುವಂತೆ ಅಂತ ಹೇಳ್ದು. ಅದಕ್ ಬಂದೆ. ಹೋಗಮ್ಮಣಿ ಒಂದ್ ಕಪ್ಪಲ್ಲಿ ಹಾಲ್ ಹಾಕಂಬ ಇದಾವೇನೋ. ಯಾ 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 ಈ ಗೌರಜ್ಜಿ ಇದ್ದ ಒಳ್ಳೆ ಕಥೆ ಆಗೋತ್ತಲ್ಲ. ಅಲ್ಕಣ್ ಗೌರಜ್ಜಿ, ನನ್ನ ಹತ್ರ ಬಂದು ಹಾಲ್ ಕೇಳ್ತಿದ್ಯಲ್ಲ, ಏನ್ ಸಮಾಚಾರ? ನೀನೇ ಎರಡ್ ಮೂರ್ ಹಸ್ಗಳು ಇಟ್ಕೊಂಡ್ಬಿಟ್ಟು ಸೀಮೆ ಹಸ್ಗಳು ನಂತ ಹಾಲ್ ಕೇಳ್ತಿದ್ಯಲ್ಲ ಯಾಕೆ? ಆ ಯಾಕೆ ಹಸ್ಗಳಿಗೆ ಹುಷಾರಿಲ್ವಾ, ಹಾಲ್ ಕರ್ದಿಲ್ವಾ ಇವತ್ತು? ಏ ಏನ್ ಇಲ್ಕಣಮ್ಮ, ಎರಡ್ ಹಸನು ಹಾಲ್ ಕರಿಯೋದ್ ನಿಲ್ಸಿದೀವಲ್ವೇನಮ್ಮ, ನಿನಗೂ ಗೊತ್ತು, ಹಂಗಾಗಿ ಹಾಲ್ ಕರ್ದಿಲ್ಲ. ಇನ್ನೊಂದ್ ಹಸ ಈ ಹಸಕ್ಕೂನು ಹಾಲ್ ಕರಿತಿದ್ದು, ಇವಾಗ ಒಂದ್ ವಾರದಿಂದ ಇತ್ತೀಚೆಗೆ ಅದಕ್ಕೂ ಹಾಲ್ ಕರಿತಿಲ್ಲ, ಅಲ್ಲಿ ನಿಲ್ಸ್ಬಿಟ್ಟಿದೀವಿ. ಹಂಗಾಗಿ ಆ ನಿಂತ ಬಂದೆ ಕಣಮಣಿ. ನಮ್ಮ ಅಜ್ಜ ದಿನ ಹಾಲುನು ಡೈರಿ ತಾವಿಂದ ಹೆಂಗ ಹಾಲ್ ತಗೊಂಡ್ ಬರ್ತಿತ್ತು, ಅರ್ಧ ಲೀಟ್ರು ಬೆಳಿಗ್ಗೆ ಒಂದ್ ಅರ್ಧ ಲೀಟ್ರು, ಸಂಜೆ ಒಂದ್ ಅರ್ಧ ಲೀಟ್ರು ಹಾಲ್ ತರ್ತಿತ್ತು. ಇವತ್ತು ಎದ್ದಡ್ ಕಳೆದ ಒಂದ್ ಸ್ವಲ್ಪ ಸ್ವಾನೆ ಬೇರೆ, ಅದಕ್ಕೆ ಹೋಗ್ಲಿಲ್ಲ ಏನಿಲ್ಲ. ಫ್ರಿಡ್ಜ್ ಅಲ್ಲಿ ಹಾಲ್ ಇಟ್ಟಿದ್ದು ಅದನ್ನೇ ತಕೊಂಡ್ಬಿಟ್ಟು ಹಾಲ್ ಹೆಂಗ ಟೀ ಇಟ್ಕೊಟ್ಬಿಟ್ಟೆ. ಮರ್ತೇ ಹೋಗ್ಬಿಟ್ಟೈತೆ, ನಾನು ಮರ್ತೋಗ್ಬಿಟ್ಟಿದೀನಿ ಹಾಳಾದ ಅವಳತ್ಲಾಗಿ. ಹ್ಮ್ ಇವಾಗ ನೋಡಿದ್ರೆ ಟೀ ಇಟ್ಕೊಂಡು ಟೀ ಕುಡಿಯೋಣ ಟೀ ಕಾಸ್ಕೊಂಡ ಅಂತ ಹೇಳಿದ್ರೆ ಹಾಲಿಲ್ಲ. ಅದಕ್ಕೋಸ್ಕರ ಹ್ಮ್ ಹಾಕೊಡಮ್ಮ ಒಂದ್ ಕಪ್ಪಲ್ಲಿ, ಆಮೇಕಿಂದ ಬೇಕಾದ್ರೆ ಇನ್ನೇನು ಡೈರಿ ಬಾಕ್ಲು ತೆಗಿತಾರಲ್ಲ, ಹೋಗ್ಬಿಟ್ಟು ಹಾಲ್ ಹಾಕಿಸ್ಕೊಂಡ್ ಬರ್ತೀವಿ. ಓ ಹಂಗಾಗೈತೇನೋ ಅಮ್ಮ ಕತೆ. ನೋಡು ನೋಡು. ಆ ಇರ್ಲಿ, ಇವಾಗ ನಾನೇನ್ ಹಾಕೊಡ್ತೀನಿ, ಹಾಲ್ ಐತೆ ಅಲ್ಕಣಜಿ, ಬೆಳಿಗ್ಗೆ ಹಾಲ್ ಐತೆ ಅಲ್ಕಣಜಿ. ಆ ಇವಾಗಿನ ಇನ್ನೊಂದ್ ಅರ್ಧ ಗಂಟೆ ನೀನ್ ಕಾದಿದ್ರೆ ಆ ಈ ಹಸುದನೆ ಹಾಲು ಒಂದ್ ಅರ್ಧ ಲೀಟರ್ ನಾನೇ ಕರ್ದ್ ಕೊಡ್ತಿರಲ್ವಾ ಅತ್ಲಾಗಿ. ಬಿಸಿ ಹಾಲಲ್ಲಿ ತಗೊಂಡ್ ಹೋಗ್ಬಿಟ್ಟು ಟೀ ಇಟ್ಕೊಂಡ್ ಕುಡಿತಿದ್ರಮ್ಮ. ಆ ಬ್ಯಾಡ್ ಕಣೆ ಅಮ್ಮ ನಿನ್ನ ಹತ್ರಮ್ಮ, ನಿಮ್ಮ ಮಾಮ ಆಮೇಕಿಂತ ಹೋಗಿ ಡೈರಿ ತಾವಿಂದ ಹಾಲ್ ಹಾಕಿಸ್ಕೊಂಡ್ ಬರುತ್ತೆ. ಪಾಪ ನೀವು ಹಾಲ್ ಕರ್ದು ಡೈರಿಗೆ ಹಾಕೋರು ಅರ್ಧ ಮುಕ್ಕಾಲ್ ಲೀಟರ್ ಹಾಲ್ ಹಾಕಿರೆ ಸುಮ್ಕಿರಿ, ಏನು ಬೇಡ, ನಾನು ಹಾಕಿಸ್ಕೊಂಡು ಹೋಗ್ತೀನಿ ಇವಾಗ. ಸದ್ಯ ನನ್ಗೆ ಬೆಳಿಗ್ಗೆದೇನೆ ಹಾಲ್ ಹಾಕೊಡು ಸಾಕು. ಆಮೇಕಿಂದ ಹೋಗಿ ನಿಮ್ಮ ಮಾಮ ಹಾಕಿಸ್ಕೊಂಡ್ ಬರುತ್ತೆ ಡೈರಿ ತಾವಿಂದ, ಬೇಗ ಹಾಕೊಡಮ್ಮ. ಗೌರಜ್ಜಿ ನಾನು ಹಾಲ್ ಹಾಕೊಡ್ತೀನಿ, ಬಾ ಒಳಿಕ್ ಬಾ, ಒಂದ್ ಗಳಿಗೆ ನಿಂತ್ಕ ಬಾ. ಅಯ್ಯ ಅಯ್ಯ ಅಯ್ಯ, ಮಳೆಲಿ ಅದ್ಯಾಕೆ ಹಿಂಗ್ ನಿಂತಿದ್ಯಾ? ಇಲ್ಲಿ ಕಣ ಹೋಗಿ ಅಮ್ಮಣಿ, ಇನ್ನೇನು ಕಾಲೆಲ್ಲ ಬೆಂದಾವೆ, ಇನ್ನೇನು ತಿರ್ಗಾ ಅಲ್ಲೆಲ್ಲ ಬಂದ್ಬಿಟ್ಟು ಅಲ್ಲೆಲ್ಲ ಕೊಚ್ಚೆ ಮಾಡೋದ್ ಬೇಡ, ಹೋಗ್ ಹಾಕಂಬ ಹೋಗಮ್ಮ, ನನಗ್ ಗೊತ್ತಾಯ್ತು ನಿಮ್ಮ ಮಾಮ ಕಾಯ್ಕೊಂಡ್ ನಿಂತಿರೋದ್ ನೋಡು. ಹ್ಮ್ ಬೇಗ ಬಾ ಹೋಗು ಹಾಕೊಂಡು. ಗೌರಜ್ಜಿ, ನನ್ಗೆ ಕೊಡೋದಕ್ ಬೇಜಾರಾಗ್ತೈತಮ್ಮ ಬೆಳಿಗ್ಗೆ ಹಾಲು. ಆ ಇನ್ನೊಂದ್ ಅರ್ಧ ಗಂಟೆ ಇಲ್ಲೇ ಕುಂತಿದ್ರೆ ಒಂದ್ ಗಳಿಗೆ ಹಿಂಗ್ ಹೋಗಿ ಬಿಸಿ ಹಾಲು ಕರ್ಕೊಂಡ್ ಬರ್ತಿದ್ನಮ್ಮ. ಆ ನೀನಂತೂ ನೀನು ಹೇಳಿದ್ದೆ ಮಾತ್ ಕೇಳಲ್ಲ, ತಗ ಇನ್ನೇನ್ ಮಾಡಕ್ಕಾಗುತ್ತೆ, ಹಿಡ್ದಿದ್ದೆ ಆಟ ನೀನಂತೂ.
ಸದ್ಯ ಬೆಳಗ್ಗಿಂದ ಹಾಲಿಲ್ಲ ಅಂತ ನಾನಾಗಿ ಅಂತಿದ್ದೀನಿ, ಅದ್ರಲ್ಲಿ ಬೆಳಗ್ಗೆ ಹಾಲು ಬೇರೆ, ಇವಾಗಿನ ಹಾಲು ಬೇರೆ. ತಗೊಂಬಾರೆ ಅಮ್ಮಣ್ಣಿ, ಸುಮ್ಕೆ ಹೋಗಿ ನಾನು ಮೊದ್ಲು ಹಾಲ್ ಕಾಸ್ಕೊಂಡ್ ಟೀ ಕುಡಿಬೇಕಂತ ನಾನ್ ಹೇಳ್ತಿದೀನಿ, ಈ ಹುಡುಗಿ ನೋಡು. ಆ, ಸರಿ ಕಣಮ್ಮ, ಆಯ್ತು, ನಾನು ಬರೋಣ ಇನ್ನು. ಕಣ್ ಗೌರಜ್ಜಿ, ಆಯ್ತು ಹೋಗ್ಬಾ. ಅಲ್ಕಣ್ ಗೌರಜ್ಜಿ, ಮಳೆ ನಿಂತಾದ್ಮೇಲೆ ಹೋಗಿದ್ರೆ ಆಗ್ತಿರಲ್ವಾ? ನಾನೇ ಟೀ ಕಾಸು ಕೊಡ್ತಿದ್ದೆ ಒಂಚೂರು. ಆ ಆಮೇಲೆ ಹಾಕಿಸ್ಕೊಂಡು ಆ, ಮಳೆ ನಿಂತಾದ್ಮೇಲೆ ಹೋಗುವಂತೆ ಬಾ, ಅಂತ ಅರ್ಜೆಂಟ್ ಏನಿಲ್ಲ, ಅದೇ ಯಾಕೆ ಹಿಂಗ್ ಓಡೋಗ್ತಿದ್ಯಾ? ಅಮ್ಮಣಿ ಸುಮ್ಕಿರೆ ಅಮ್ಮಣಿ, ನಿನಗೆ ಗೊತ್ತಾಗಲ್ಲೋ. ಅಲ್ಲಿ ನಿಮ್ಮ ಮಾಮ ಈಟತ್ತಾದ್ರೂ ಬರ್ಲಿಲ್ಲ, ಈ ಅಜ್ಜಿ ಇನ್ನು ನೇತ್ರ ಮನ್ ಮನೇಲಿ ಏನಾರ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ಲ ಏನ ಅನ್ಕೊಂಡು ಈ ಕಡೆನೆ ನೋಡ್ತಿರುತ್ತೆ. ಬೇಡ ಕಣ್ ಸುಮ್ನಿರ್ತಾಯಿ, ಆಮೇಕಿಂದ ಬೇಕಾರೆ ಇಲ್ಲ ನಾಳೆ ಬೆಳಿಗ್ಗೆ ಸಿಗ್ತೀನಿ, ಅದೇನ್ ಮಾತಾಡೋಣ. ನೋಡಿದ್ರೆ ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ ಚಾನೆಲ್ ನ ವಿಡಿಯೋಸ್ ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ ಚಾನೆಲ್ ನ ಪರವಾಗಿ ಎಲ್ಲಾರ್ಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.